ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಮಾರ್ನಿಂಗ್ ನೈನ್ ಓ ಕ್ಲಾಕಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ರದ್ದು ಟಿಫನ್ ಆಯಿತಾ? ನಂದು ಟಿಫನ್ ಆಯಿತು. ಬೆಳಗ್ಗೆ ಸೆವೆನ್ ತರ್ಟಿಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡಿ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ಸೊ ತಿಂಡಿ ಬಂದುಬಿಟ್ಟು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡಿದ್ವಿ. ತಿನ್ಕೊಂಡು ಇಲ್ಲಿ ನೋಡಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲಿಗೆ ಹೊರಟಿದ್ಯಾ ನಂದಿನಿ ಏನು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಊರಿಗೆಲ್ಲ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಇಷ್ಟು ಲಗೇಜ್ ಇದೆ. ಹಾಸ್ಪಿಟ್ಲಿಗೆ ಯಾಕೆ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇವಾಗ ಟೈಮ್ ಆಗಿಬಿಟ್ಟಿದೆ. ಸೊ ನಾನು ಹೋಗ್ತಾ ಹೋಗ್ತಾ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಟೈಮ್ ಆಗಿಬಿಡುತ್ತೆ, ಹೊರಡೋಣ ಬನ್ನಿ.
ನನ್ನ ಜೊತೆಲಿ ಹಾಸ್ಪಿಟಲಿಗೆ ನಮ್ಮ ಅಜ್ಜಿ ಕೂಡ ಬರ್ತಾ ಇದ್ದಾರೆ. ಇವರು ಅಮ್ಮನ ತಾಯಿ. ಒಂದು ಸ್ಯಾಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಅಪ್ಪಾಜಿಗೆ ಇವತ್ತು ಆಪ್ರೇಷನ್ ಇದೆ. ಸೊ ಟೆನ್ ಓ ಕ್ಲಾಕಿಗೆ ಆಪ್ರೇಷನ್ ಇದೆ. ಅಜ್ಜಿ ನಾನು ನೈನ್ ಓ ಕ್ಲಾಕಿಗೆ ಮನೆ ಬಿಟ್ವಿ. ಆದರೆ ತುಂಬ ಟ್ರಾಫಿಕ್ ಇರೋದ್ರಿಂದ ಕರೆಕ್ಟ್ ಟೈಮಿಗೆ ರೀಚ್ ಆಗೋಕ್ಕಾಗುತ್ತೋ ಇಲ್ವೋ ಗೊತ್ತಾಗ್ತಿಲ್ಲ. ತುಂಬ ಟೆನ್ಷನ್ ಆಗಿದೆ. ಅಪ್ಪಾಜಿ ಹತ್ರ ಅಮ್ಮ ಒಬ್ಬರೇ ಇರೋದು. ಸೊ ಬೇಗ ಬಾ ಅಂತ ಫೋನ್ ಮಾಡ್ತಾಯಿದ್ರು. ಸೊ ಫೈನಲಿ ನಾನು ಅಜ್ಜಿ ಹಾಸ್ಪಿಟ್ಲ್ ಒಳಗೆ ಬಂದ್ವಿ. ಆದರೆ ವಾರ್ಡಲ್ಲಿ ನೋಡಿದ್ರೆ ಅಮ್ಮ ಅಪ್ಪಾಜಿ ಇಬ್ಬರೂ ಇರಲಿಲ್ಲ. ಆಲ್ರೆಡಿ ಆಪ್ರೇಷನ್ ಥಿಯೇಟ್ರ್ ಒಳಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರಂತೆ. ಸೊ ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಯಾವ ಕಡೆ ಇದೆ ಆಪ್ರೇಷನ್ ಥಿಯೇಟ್ರು ಏನು ಅಂತ ಹೇಳಿದೆ. ಅಮ್ಮ ನಾನೇ ಬರ್ತೀನಿ ಇರು ಅಂತ ಹೇಳ್ಬಿಟ್ಟು ಬಂದರು. ಅಮ್ಮ ತುಂಬಾ ಟೆನ್ಷನ್ ಆಗಿದ್ರು, ಅಳ್ತಾಯಿದ್ರು. ಒಬ್ಬರೇ ಅದನ್ನೆಲ್ಲ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ ಅಲ್ವಾ. ಎಂಟು ದಿನ ಆಯಿತು ಅಪ್ಪಾಜಿಗೆ ಅಡ್ಮಿಟ್ ಮಾಡಿ. ಸೊ ಒಬ್ಬರೇ ನೋಡ್ಕೊತಾ ಇದ್ರು. ನನಗೂ ಹುಷಾರಿರಲಿಲ್ಲ, ನಾನು ಬರೋಕ್ಕಾಗಿಲ್ಲ. ಇದೇ ಆಪ್ರೇಷನ್ ಥಿಯೇಟ್ರು ಒಳಗಡೆ ಆಪ್ರೇಷನ್ ನಡೀತಾ ಇದೆ. ನಾನು ಅಮ್ಮ ಅಜ್ಜಿ ಎಲ್ಲ ಹೊರ್ಗಡೆ ಕಾಯ್ತಾ ಇದ್ದೀವಿ. ಅಮ್ಮ ತುಂಬಾ ಅಳ್ತಾ ಇದ್ದಾರೆ. ನನಗೂ ಸಿಕ್ಕಾಪಟ್ಟೆ ಟೆನ್ಷನ್ ಆಯಿತು. ಅಮ್ಮಂಗೆ ಧೈರ್ಯ ಹೇಳ್ಕೊಂಡು, ಡಾಕ್ಟ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಇರಲಿಲ್ಲ, ಸಕ್ಸಸ್ ಆಗುತ್ತೋ ಇಲ್ವೋ ಅನ್ನೋದ್ರಲ್ಲೇ ಇದ್ದರು. ಫೈನಲಿ ದೇವ್ರ ದಯೆಯಿಂದ ಆಪ್ರೇಷನ್ ಸಕ್ಸಸ್ ಆಯಿತು. ಒಂದು ತ್ರೀ ಫೋರ್ ಅವರ್ಸ್ ಆಯಿತು ಆಪ್ರೇಷನ್ ಆಗೋದು. ಈಗ ಒಬ್ಬೊಬ್ಬರಿಗೆ ನೋಡೋಕ್ಕೆ ಬಿಡ್ತಾ ಇದ್ದಾರೆ. ಗೌನ್ ಹಾಕ್ಕೊಂಡೇ ಹೋಗಬೇಕು I C U ಒಳಗೆ. ಫಸ್ಟು ನಾನು ಹೋಗಿ ನೋಡ್ಕೊಂಬಂದೆ. ಕಣ್ಬಿಟ್ಟು ಅಪ್ಪಾಜಿ ನೋಡಿದ್ರು. ಆದರೆ ಅಂಥ ಸಿಚುವೇಷನಲ್ಲಿ ತಂದೆ ನೋಡೋಕ್ಕೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಈಗ ಅಮ್ಮಂಗೂ ಕೂಡ ಗೌನ ಕಳಿಸ್ದೆ. ಅಜ್ಜಿಗೂ ಗೊತ್ತಾಗಲ್ಲ ಪಾಪ, ಅವ್ರಿಗೂ ವಯಸ್ಸಾಗಿದೆ, ಅಳಿಯನ್ನ ನೋಡಲೇಬೇಕು ಅಂತ ಅವರು ವಯಸ್ಸು ಒಳಗೆ ಬೇಡ ಅಂದ್ರೂ ಹಠ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದೇ I C you ward. ಆ ಕಡೆ ಇನ್ನೂ ಒಳಗೆ ಹೋಗಬೇಕು. ಎಲ್ಲರೂ ಕಾಯ್ತಾ ಇದ್ದೀವಿ. ಹಣೆ ಬರ ಹೆಂಗಿರತ್ತೆ ನೋಡಿ ಅಪ್ಪ ದೇವರೇ. ಈ ಥರ ನಮ್ಮೂರಿಗೋಸ್ಕರ ಹೊರ್ಗಡೆ ಹಾಸ್ಪಿಟ್ಲಲ್ಲಿ ಕೂತ್ಕೊಂಡು ಯಾರು ಕಾಯ್ತಾ ಇರ್ತಾರಲ್ಲ ಲೈಫಲ್ಲಿ, ಅಂಥವ್ರನ್ನ ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ತುಂಬ ಮನಸ್ಸು ಭಾರ ಇಟ್ಕೊಂಡು ಈ ಥರ ಕೂತ್ಕೊಂಡು ಕಾಯ್ತಾ ಇರ್ತಾರೆ, ಮನಸ್ಸಲ್ಲಿ ನೋವು ಇಟ್ಕೊಂಡು. ಇದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡಬೇಕಂತ ಗೊತ್ತಾಗಿಲ್ಲ. ಸಿಕ್ಕಾಪಟ್ಟೆ ಟೆನ್ಷನ್ನು, ನೋವು. ಅಮ್ಮ ಒಂದು ಕಡೆ ಅಳ್ತಿದ್ದಾರೆ, ಅಪ್ಪಾಜಿ ಅಂಥ ಸಿಚುವೇಷನಲ್ಲಿದ್ದಾರೆ. ಭಗವಂತನ ನೆನೆಸ್ಕೊಂಡು ಇದ್ದಿದ್ದು. ಬೆಳಗ್ಗೆ ಅಜ್ಜಿ ತಿಂಡಿ ತಿಂದಿದ್ದು, ಮಧ್ಯಾಹ್ನನೂ ಊಟ ಮಾಡಿಲ್ಲ. ನೋಡ್ತಾ ನೋಡ್ತಾ ಟೈಮ್ ಆಗೇ ಬಿಡ್ತು. ಆಗಲೇ ಸಿಕ್ಸ್ ಥರ್ಟಿ ಆಗಿದೆ. ಅಮ್ಮ ಹೊರಡು, ಕತ್ತಲೆ ಆಗುತ್ತೆ, ಮಳೆ ಬೇರೆ ಬರಂಗಾಗಿದೆ, ಅಜ್ಜಿ ಬೇರೆ ಇದ್ದಾರೆ ಹೋಗು ಅಂತಿದ್ರು.
ಅಷ್ಟರಲ್ಲಿ ಅಪ್ಪಾಜಿಗೆ ಮತ್ತೆ ಕಾನ್ಷಿಯಸ್ ಹೋಗಿತ್ತು. ಮತ್ತೆ ಕಾನ್ಷಿಯಸ್ ಬಂದು ಡಾಕ್ಟ್ರ್ ಹೇಳಿದ್ರು ಆಪ್ರೇಷನ್ ಆಗಿ ಸ್ವಲ್ಪ ಹೊತ್ತು ಅಂದರೆ ಒಂದು ಸಿಕ್ಸ್ ಅವರ್ ಏನೂ ಕೊಡೋಂಗಿಲ್ಲ ಅಂತ ಹೇಳಿದರು. ಈಗ ಸ್ವಲ್ಪ ನೀರು ಕುಡ್ಸೋಕ್ಕೆ ಹೇಳಿದ್ದಾರೆ. ಸೊ ಬಿ ಪಿ ಶುಗರಿನ ಟ್ಯಾಬ್ಲೆಟ್ ಬೇರೆ ಕೊಡಬೇಕಾಗಿತ್ತು. ಸ್ವಲ್ಪ ನೀರು ಕುಡಿಸಿ ಹಾಫ್ ಆನ್ ಅವರ್ ಆದಮೇಲೆ ಮಾತ್ರೆ ಕೊಡಿ ಅಂದಿದ್ರು. ಈಗ ಅಮ್ಮನ ಹಾಸ್ಪಿಟ್ಲಲ್ಲೇ ಬಿಟ್ಟು ನಾನು ಅಜ್ಜಿ ಮನೆಗೆ ಹೊರಡ್ತಾ ಇದ್ದೀವಿ. ಅಜ್ಜಿಗೂ ತುಂಬ ವಯಸ್ಸಾಗಿದೆ, ಹಾಸ್ಪಿಟ್ಲಲ್ಲೆಲ್ಲ ಇರೋಕ್ಕಾಗಲ್ಲ, ಇನ್ಫೆಕ್ಷನ್ ಆಗುತ್ತಲ್ಲ. ಸೊ ಹಾಗಾಗಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅಮ್ಮ ತುಂಬ ಅಳ್ತಿದ್ರು. ಅಮ್ಮನ್ನ ಬಿಟ್ಟು ಬರೋಕ್ಕೆ ನಿಜವಾಗ್ಲೂ ಇವತ್ತು ತುಂಬ ಮನಸ್ಸಿಗೆ ಭಾರ ಆಯಿತು. ಅಪ್ಪಾಜಿ ಅಂತ ಸಿಚುವೇಶನು, ಅಮ್ಮ ನೋಡಿದ್ರೆ ಈ ಥರ ಅಳ್ತಾ ಇದ್ದಾರೆ. ಸಖತ್ತು ಮನಸ್ಸನ್ನ ಭಾರ ಇಟ್ಕೊಂಡು ಹೊರಡ್ತಾ ಇದ್ದೀವಿ ಅಂಥದ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ ಬರ್ತಾಯಿದೆ. ಕಣ್ಣೀರು ಕಾಣಿಸ್ಬಾರ್ದು ಅಂತಲೇ ಮಳೆ ಬರ್ತಿದೆ ಅಂತ ಅನ್ಕೋತೀನಿ. ಅಷ್ಟು ಸಿಕ್ಕಾಪಟ್ಟೆ ಮಳೆ. ಇವತ್ತು ತುಂಬಾ ಡೇ ಹೋರಿಬಲ್ ಆಗಿತ್ತು ಅಂತಲೇ ಹೇಳ್ಬೋದು. ಎಷ್ಟು ಅಂದರೆ ತೀರಾ ಮೀರಿ ಮನಸ್ಸಿಗೆ ನೋವಾಗೋಷ್ಟು. ಹಾಸ್ಪಿಟ್ಲಿಂದ ಆಟೋ ಮಾಡ್ಕೊಂಬಂದು ಬಸ್ ಇಟ್ಕೊಂಡು ನಾನು ಅಜ್ಜಿ ಬಸ್ಸಲ್ಲಿ ಬಂದು ಮತ್ತೆ ಆಟೋ ಹತ್ತಿ ಈಗ ನಾನು ಅಜ್ಜಿ ಮನೆಗೆ ಹೋಗ್ತಾಯಿದ್ದೀವಿ. ತುಂಬಾ ಲೇಟ್ ಆಗಿಬಿಟ್ಟಿದೆ. ಪಾಪ ಅಜ್ಜಿನೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದಾರೆ. ಅವರು ಕೂಡ ಅತ್ತಿ ಅತ್ತಿ ಪಾಪ ಅಜ್ಜಿ ಅಜ್ಜಿ ಏನೂ ಮಾತೇ ಆಡ್ತಾಯಿಲ್ಲ. ಇವಾಗ ಮನೆಗೆ ಹೊರಟ್ವಿ.
ಶಪ್ಪ ಬೆಳಗ್ಗೆ ನೈನ್ ಓ ಕ್ಲಾಕಿಗೆ ಮನೆ ಬಿಟ್ಟು ನಾನು ಬಂದಿರೋದು ನೈಟ್ ನೈನ್ ಓ ಕ್ಲಾಕ್ ಆಗಿದೆ. ಸೊ ನೋಡಿದ್ರಲ್ಲ ಇವತ್ತಿನ ಡೇ ನಂದು ಹೇಗಿತ್ತು ಅಂತ ಹೇಳಿ. ಸಿಕ್ಕಾಪಟ್ಟೆ ಮಳೆ, ಪಾಪ ನನ್ನ ಜೊತೆ ಅಜ್ಜಿನೂ ಅಯ್ಯೋ ಇವತ್ತಂತೂ ಎಷ್ಟು ಪ್ರಾಬ್ಲಮ್ ಆಯಿತು ಅಂದರೆ ಈ ಮಳೆಯಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು.
ಯಪ್ಪ ನಿನಗೆ ನನ್ನ ವಯಸ್ಸು ಹುಡುಗಿ ಆಗುತ್ತೆ ಬಚ್ಚವ ಅಂತ.
ಸಖತ್ತು ಟಯರ್ಡ್ ಆಗಿಬಿಟ್ಟಿದ್ದೀವಿ, ಸಖತ್ ಬೇಜಾರಾಗ್ತಿದೆ. ಗೈಸ್, ಇವತ್ತಿನ ಈ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Take care, bye, see, love you.